ಫೇಮಸ್ ಆಗಿದ್ದದು ಮೀಟರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಜೊತೆ ಇಟ್ಕೊಂಡು ಕಟಾಯಿಸ್ಬಾರ್ದು ಅಂತ. ಆ, ತುಂಬಾ ಖುಷಿ ಆಯ್ತು. ಆಮೇಲೆ ನಮ್ಮ ಸಾಗರ್ ಸರ್ ಇಲ್ಲಿ, ಸರ್ ತುಂಬಾ thanks sir. ಏನ್ ಸರ್ ಬಂಗಾರದಂತ ಮನ್ಸ, ಯಾರು ಕೈ ಕೊಡಕ್ ಬಂದು ಎಳ್ಕೊಬಿಟ್ರೆ ಏನ್ ಮಾಡಿದ್ರಿ ಸರ್? ಸಖತ್ ಖುಷಿ ಆಯ್ತು ಸರ್. ಒಂದ್ ದೇವಸ್ಥಾನ ಕಟ್ಟಿ ಒಂದ್ ದೇವಸ್ಥಾನ ಅಭಿವೃದ್ಧಿ ಮಾಡಿ ಆ ದೇವಸ್ಥಾನ ಆ ದೇವರ ಆಶೀರ್ವಾದ ಸಿಗೋದೇ ದೊಡ್ಡದು ನಮ್ಗೆ. ಅಂಥದ್ರಲ್ಲಿ ಇಲ್ಲಿ ಕರೆಸ್ಬಿಟ್ಟು ಆ, ಈ ತರ ಆ, ಒಂದು welcome ಕೊಟ್ಟು ಆ, ದೇವರ ಆಶೀರ್ವಾದ, ಆ, ಜನರ ಆಶೀರ್ವಾದ ಎಲ್ಲನೂ ಕೊಡಿಸ್ತೀರಾ ಅಂತ ಅನ್ಕೊಂತಿರಲಿಲ್ಲ. Thank you so much sir. ಒಳ್ಳೇದಾಗ್ಲಿ ಸರ್, ನನಗೂ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ, ಇಲ್ಲಿರೋರ್ಗೆಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಫೇಮಸ್ ಆಗಿದ್ದದು ಮೀಟರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಜೊತೆ ಇಟ್ಕೊಂಡು ಕಟಾಯಿಸ್ಬಾರ್ದು ಅಂತ. ಆ, ತುಂಬಾ ಖುಷಿ ಆಯ್ತು. ಆಮೇಲೆ ನಮ್ಮ ಸಾಗರ್ ಸರ್ ಇಲ್ಲಿ, ಸರ್ ತುಂಬಾ thanks sir. ಏನ್ ಸರ್ ಬಂಗಾರದಂತ ಮನ್ಸ, ಯಾರು ಕೈ ಕೊಡಕ್ ಬಂದು ಎಳ್ಕೊಬಿಟ್ರೆ ಏನ್ ಮಾಡಿದ್ರಿ ಸರ್? ಸಖತ್ ಖುಷಿ ಆಯ್ತು ಸರ್. ಒಂದ್ ದೇವಸ್ಥಾನ ಕಟ್ಟಿ ಒಂದ್ ದೇವಸ್ಥಾನ ಅಭಿವೃದ್ಧಿ ಮಾಡಿ ಆ ದೇವಸ್ಥಾನ ಆ ದೇವರ ಆಶೀರ್ವಾದ ಸಿಗೋದೇ ದೊಡ್ಡದು ನಮ್ಗೆ. ಅಂಥದ್ರಲ್ಲಿ ಇಲ್ಲಿ ಕರೆಸ್ಬಿಟ್ಟು ಆ, ಈ ತರ ಆ, ಒಂದು welcome ಕೊಟ್ಟು ಆ, ದೇವರ ಆಶೀರ್ವಾದ, ಆ, ಜನರ ಆಶೀರ್ವಾದ ಎಲ್ಲನೂ ಕೊಡಿಸ್ತೀರಾ ಅಂತ ಅನ್ಕೊಂತಿರಲಿಲ್ಲ. Thank you so much sir. ಒಳ್ಳೇದಾಗ್ಲಿ ಸರ್, ನನಗೂ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ, ಇಲ್ಲಿರೋರ್ಗೆಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಫೇಮಸ್ ಆಗಿದ್ದದು ಮೀಟರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಜೊತೆ ಇಟ್ಕೊಂಡು ಕಟಾಯಿಸ್ಬಾರ್ದು ಅಂತ. ಆ, ತುಂಬಾ ಖುಷಿ ಆಯ್ತು. ಆಮೇಲೆ ನಮ್ಮ ಸಾಗರ್ ಸರ್ ಇಲ್ಲಿ, ಸರ್ ತುಂಬಾ thanks sir. ಏನ್ ಸರ್ ಬಂಗಾರದಂತ ಮನ್ಸ, ಯಾರು ಕೈ ಕೊಡಕ್ ಬಂದು ಎಳ್ಕೊಬಿಟ್ರೆ ಏನ್ ಮಾಡಿದ್ರಿ ಸರ್? ಸಖತ್ ಖುಷಿ ಆಯ್ತು ಸರ್. ಒಂದ್ ದೇವಸ್ಥಾನ ಕಟ್ಟಿ ಒಂದ್ ದೇವಸ್ಥಾನ ಅಭಿವೃದ್ಧಿ ಮಾಡಿ ಆ ದೇವಸ್ಥಾನ ಆ ದೇವರ ಆಶೀರ್ವಾದ ಸಿಗೋದೇ ದೊಡ್ಡದು ನಮ್ಗೆ. ಅಂಥದ್ರಲ್ಲಿ ಇಲ್ಲಿ ಕರೆಸ್ಬಿಟ್ಟು ಆ, ಈ ತರ ಆ, ಒಂದು welcome ಕೊಟ್ಟು ಆ, ದೇವರ ಆಶೀರ್ವಾದ, ಆ, ಜನರ ಆಶೀರ್ವಾದ ಎಲ್ಲನೂ ಕೊಡಿಸ್ತೀರಾ ಅಂತ ಅನ್ಕೊಂತಿರಲಿಲ್ಲ. Thank you so much sir. ಒಳ್ಳೇದಾಗ್ಲಿ ಸರ್, ನನಗೂ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ, ಇಲ್ಲಿರೋರ್ಗೆಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.